ಎಲ್ಲರಿಗೂ ನಮಸ್ಕಾರ. Video Wagon ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡದ ಒಗಟುಗಳನ್ನು ನೀಡಲಾಗಿದೆ. ಈ ಒಗಟುಗಳಿಗೆ ನಿಮ್ಮ ಉತ್ತರಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಈ ಒಗಟುಗಳು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಮನೆ ಮಂದಿಯ ಜೊತೆಗೆ ಶೇರ್ ಮಾಡಿ. ಮೊದಲನೆಯ ಒಗಟು, ಸಾಗರ ಪುತ್ರ ಸಾರಿನ ಮಿತ್ರ. ಸಾಗರ ಪುತ್ರ ಸಾರಿನ ಮಿತ್ರ. ಇದು ಎರಡಕ್ಷರದ ಉತ್ತರ. ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ಜೋಡಿಸಿ ನೀವು ಇದಕ್ಕೆ ಸರಿಯಾದ ಉತ್ತರವನ್ನು ಹೇಳ್ಬೋದು. ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಮುಂದಿನ ಒಗಟು, ಕಾಡಿನಲ್ಲಿ ಹುಟ್ಟುವುದು, ಕಾಡಿನಲ್ಲಿ ಬೆಳೆಯುವುದು, ಕಡಿದಲ್ಲಿ ಕಂಪಸೂಸುವೆನು. ಕಾಡಿನಲ್ಲಿ ಹುಟ್ಟುವುದು, ಕಾಡಿನಲ್ಲಿ ಬೆಳೆಯುವುದು, ಕಡಿದಲ್ಲಿ ಕಂಪಸೂಸುವೆನು. ಮೂರಕ್ಷರದ ಉತ್ತರ. ಸರಿಯಾದ ಉತ್ತರ ಶ್ರೀಗಂಧ. ಮುಂದಿನ ಒಗಟು, ಅಂಗಡಿಯಿಂದ ತರೋದು ಮುಂದಿಟ್ಟುಕೊಂಡು ಅಳೋದು. ಅಂಗಡಿಯಿಂದ ತರೋದು ಮುಂದಿಟ್ಟುಕೊಂಡು ಅಳೋದು. ಇದು ಕೂಡ ಮೂರಕ್ಷರದ ಉತ್ತರ. ಇದಕ್ಕೆ ಸರಿಯಾದ ಉತ್ತರ ಈರುಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಈರುಳ್ಳಿ. ಸೊ ನಿಮಗೆ ಇದಕ್ಕೆ ಉತ್ತರಗಳು ತಿಳಿದಿದ್ದಲ್ಲಿ ಕಮೆಂಟ್ ಮಾಡಿ, ಹಾಗೂ ನಿಮಗೆ ಯಾವುದಾದರೂ ಬೇರೆ ಒಗಟುಗಳು ತಿಳಿದಿದ್ದಲ್ಲಿ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಒಗಟು, ಅಂಕುಡೊಂಕಿನ ಬಾವಿ ಶಂಖಚಕ್ರದ ಬಾವಿ, ಇಣುಕಿ ನೋಡಿದರೆ ಒಂದು ತೊಟ್ಟೂ ನೀರಿಲ್ಲ. ಅಂಕುಡೊಂಕಿನ ಬಾವಿ ಶಂಖಚಕ್ರದ ಬಾವಿ, ಇಣುಕಿ ನೋಡಿದರೆ ಒಂದು ತೊಟ್ಟೂ ನೀರಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಕಿವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈವಾಗಲೇ Video Wagon ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಮುಂದಿನ ಒಗಟು, ಬಿಳಿ ಸಮುದ್ರದ ಮೇಲೆ ಬೆಳ್ಳಿ ಬೆಟ್ಟ ತೇಲುತ್ತೆ. ಬಿಳಿ ಸಮುದ್ರದ ಮೇಲೆ ಬೆಳ್ಳಿ ಬೆಟ್ಟ ತೇಲುತ್ತೆ. ಎರಡಕ್ಷರದ ಉತ್ತರ. ಸರಿಯಾದ ಉತ್ತರ ಬೆಣ್ಣೆ. ಅಂಕುಡೊಂಕಿನ ಮನೆ, ಬಡಗಿ ಕಟ್ಟದ ಮನೆ, ಬಾಚಿ ಮುಟ್ಟದ ಮನೆ. ಅಂಕುಡೊಂಕಿನ ಮನೆ, ಬಡಗಿ ಕಟ್ಟದ ಮನೆ, ಬಾಚಿ ಮುಟ್ಟದ ಮನೆ. ಇದಕ್ಕೆ ಸರಿಯಾದ ಉತ್ತರ ಹುತ್ತ. ಮುಂದಿನ ಒಗಟು, ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ.
ಇದಕ್ಕೆ ಸರಿಯಾದ ಉತ್ತರ ಕಣ್ಣು. ಮುಂದಿನ ಒಗಟು, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ನಾಲ್ಕು ಅಕ್ಷರದ ಉತ್ತರ. ಇದಕ್ಕೆ ಸರಿಯಾದ ಉತ್ತರ ಮಲ್ಲಿಗೆ ಹೂ. ಮುಂದಿನ ಒಗಟು, ಬಿಳಿ ಕುದುರೆಗೆ ಹಸಿರು ಬಾಲ. ಬಿಳಿ ಕುದುರೆಗೆ ಹಸಿರು ಬಾಲ. ನಿಮ್ಮ ಉತ್ತರಗಳನ್ನು ಕಮೆಂಟ್ನಲ್ಲಿ ಬೇಗ ಬೇಗನೆ ತಿಳಿಸಿ. ಬಿಳಿ ಕುದುರೆಗೆ ಹಸಿರು ಬಾಲ. ಮೂರಕ್ಷರದ ಉತ್ತರ ಮೂಲಂಗಿ. ಮುಂದಿನ ಒಗಟು, ನಾರಾಯಣ ಕಟ್ಟಿಸಿದ ನಾಲ್ಕು ಮೂಲೆ ಬಾವಿ, ನೀರಿಲ್ಲ ಮೀನಿಲ್ಲ. ನಾರಾಯಣ ಕಟ್ಟಿಸಿದ ನಾಲ್ಕು ಮೂಲೆ ಬಾವಿ, ನೀರಿಲ್ಲ ಮೀನಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಬೆಲ್ಲ. ನಾರಾಯಣ ಕಟ್ಟಿಸಿದ ನಾಲ್ಕು ಮೂಲೆ ಬಾವಿ, ನೀರಿಲ್ಲ ಮೀನಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಬೆಲ್ಲ.